Hi friends, welcome to Varu collections. ನೀವು ನೋಡ್ತಾ ಇರೋಂಥದ್ದು ಡೋಲಾ ಸಿಲ್ಕಲ್ಲಿ ಕಲಂಕಾರಿ ಬಾರ್ಡರಲ್ಲಿ ಕಲಂಕಾರಿ ಇರುವಂತಹ ಸ್ಯಾರಿ ಆಗಿದೆ. ಇದೊಂಥರ ಡಿಫ್ರೆಂಟ್ ಸ್ಯಾರಿ ಅಂತ ಹೇಳ್ಬೋದು. ಕಡಿಮೆ ಬಜೆಟಲ್ಲಿ ಫಂಕ್ಷನ್ ವೇರಿಗೂ ಆಮೇಲೆ ಅಫಿಷಿಯಲ್ ವೇರಿಗೂ ಸ್ಯಾರಿ ಬೇಕು ಅಂತ ಹೇಳಿದರೆ ಇದನ್ನು ನೀವು ಧಾರಾಳವಾಗಿ ಬೈ ಮಾಡ್ಬೋದು. ಇದು ತುಂಬಾ ಒಳ್ಳೆ ಕ್ವಾಲಿಟಿ ಇದೆ ಸ್ಯಾರಿ. ಮೆಟೀರಿಯಲ್ ತುಂಬಾ ಮೆಟೀರಿಯಲ್ ವೈಸ್ ನೋಡೋದಾದರೆ ತುಂಬ ಒಳ್ಳೆ ಗುಡ್ ಕ್ವಾಲಿಟಿ ಅಂತ ಹೇಳ್ಬೋದು. ಸ್ಮಾಲ್ ಬಾರ್ಡ್ರ್ ಹಾಗೂ ಬಿಗ್ ಬಾರ್ಡ್ರಿಂದ ಡಿಸೈನ್ ಮಾಡಿದ್ದಾರೆ. ಬಾರ್ಡರಲ್ಲಿ ಗೋಲ್ಡನ್ ಜರಿ ಬಂದಿದೆ. ಬಾಟಮ್ ಬಾರ್ಡರ್ ಬಾರ್ಡರಲ್ಲಿ ಕಲಂಕಾರಿ ಪ್ರಿಂಟೆಡ್ ಇದೆ ಇದರಲ್ಲಿ ಸ್ಯಾರಿ ಫುಲ್ಲು. ಬಾಟಲ್ ಗ್ರೀನಿಗೆ ಪಿಂಕ್ ಕಲರು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಸ್ಯಾರಿ ಕ್ಲಾತ್ ಬಂದುಬಿಟ್ಟು ಸ್ವಲ್ಪ ಕ್ರಶ್ ಟೈಪಲ್ಲಿ ಇರುತ್ತೆ, ಡಿಫ್ರೆಂಟಾಗಿ ಇರುವಂಥ ಸ್ಯಾರಿ ಅಂತ ಹೇಳ್ಬೋದು. ಇದು ಕಸ್ಟಮರು ಕಳಿಸ್ಕೊಟ್ಟಿರೋಂತಹ ಪಾರ್ಸಲಿಂದು ವಿಡಿಯೋ ಆಗಿದೆ. ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಕಸ್ಟಮರ್ಸು. ನಾವು ನಿಮಗೆ ಪಾರ್ಸಲ್ ಕಳಿಸಿದ ಮೇಲೆ ಈ ರೀತಿ ಓಪನಿಂಗ್ ವಿಡಿಯೋ ಮಾಡಿರಬೇಕು. ಈ ಕಸ್ಟಮರ್ ಮಾಡಿದ್ದಾರಲ್ಲ, ಸೇಮ್ ಇದೇ ರೀತಿ ವಿಡಿಯೋ ಮಾಡಬೇಕು. ಸ್ಟಾರ್ಟಿಂಗಿಂದಲೇ ಏನೇ ಡ್ಯಾಮೇಜು ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಎಕ್ಸ್ಚೇಂಜ್ ಇರುತ್ತೆ. ವಿತೌಟ್ ಓಪನಿಂಗ್ ವಿಡಿಯೋ ಎಕ್ಸ್ಚೇಂಜ್ ಇರೋದಿಲ್ಲ. ಇವ್ರು ತೊಗೊಂಡಿರೋದು ಬಾಟಲ್ ಗ್ರೀನ್ ಕಲರಲ್ಲಿ. ಈ ಸ್ಯಾರಿ ತುಂಬಾ ಇಷ್ಟ ಆಗಿ ಮತ್ತೆ ಟೂ ಪ್ಯಾಟ್ ಟೂ ಕಲರ್ಸಲ್ಲಿ ಬೈ ಮಾಡಿದ್ದಾರೆ. ಸ್ಯಾರಿ ವೈಸ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಏನು ಸ್ಯಾರಿ ವಿಡಿಯೋದಲ್ಲಿ ನೋಡಿದ್ದೀರಲ್ಲ ಅದೇ ಸ್ಯಾರಿನೇ ಇದು ಅಂತ ಹೇಳ್ಬೋದಾಗಿದೆ. ಸ್ಯಾರಿ ಕ್ವಾಲಿಟಿ ಬಗ್ಗೆ ಡೌಟೇ ಬೇಡ ಫ್ರೆಂಡ್ಸ್. ನಮ್ಮಲ್ಲಿ ಕೈಮಗ್ಗ ಸ್ಯಾರಿ ಆಗಲಿ, ಡೈರೆಕ್ಟಾಗಿ ಕೈಮಗ್ಗದಿಂದ ಬಂದಿರೋಂತಹ ಸ್ಯಾರೀಸ್ ಕೂಡ ಇದೆ ಸಾಫ್ಟ್ ಸಿಲ್ಕಲ್ಲಿ. ಯಾರಿಗಾದರೂ ಮ್ಯಾರೇಜ್ ಇದೆ, ಗೃಹ ಪ್ರವೇಶ ಇದೆ, ಯಾರಿಗಾದರೂ ಸ್ಯಾರಿ ಕೊಡಬೇಕು, ಗಿಫ್ಟ್ ರಿಟರ್ನ್ ಗಿಫ್ಟ್ ಕೊಡಬೇಕು ಅಂತ ಹೇಳಿದರೆ ನೀವು ಧಾರಾಳವಾಗಿ ನಮ್ಮಲ್ಲಿ ಪರ್ಚೇಸ್ ಮಾಡ್ಬೋದು. ಯಾಕಂತ ಹೇಳಿದರೆ ಬೇರೆ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಎಲ್ಲ ನೀವು ಶಾಪಿಗೆ ಹೋಗಿ ಬೈ ಮಾಡಿದರೆ minimum one to double price ಹೇಳ್ತಾರೆ. ಯಾಕಂತ ಹೇಳಿದರೆ ಅಲ್ಲಿಂದ ಶಾಪಿನ ರೆಂಟು, ಜಿ ಎಸ್ ಟಿ ಎಲ್ಲ. ನಾವಂತ ಹೇಳಿದರೆ ಡೈರೆಕ್ಟಾಗಿ ಮ್ಯಾನುಫ್ಯಾಕ್ಚರ್ ಕೈಮಗ್ಗದಿಂದ ತನ್ನ ಕೈಮಗ್ಗದಿಂದನೇ ತರಿಸೋದ್ರಿಂದ ತುಂಬಾ ರೀಸನಬಲ್ ಪ್ರೈಸಲ್ಲಿ ಕೊಟ್ಟಿರ್ತೀವಿ. ಇದೆಲ್ಲ ನೋಡೋದಾದರೆ ನೀವು Gadwal cotton temple border checks sari ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಮೆತ್ತಗಿರುತ್ತೆ, ಮೈ ಮೇಲೆ ಉಟ್ಕೊಂಡ್ರೆ ಅದು ಫೀಲೇ ಬೇರೆ ಥರ ಅನಿಸುತ್ತೆ. ಹಾಗಾಗಿ ಈ Gadwal ಕಾಟನ್ ಸ್ಯಾರೀಸ್ ಎಲ್ಲ ತುಂಬಾ ಟ್ರೆಂಡಿಂಗಲ್ಲಿರೋಂತಹ ಸ್ಯಾರೀಸ್ ಆಗಿದೆ. ಕೈಮಗ್ಗ ಸ್ಯಾರಿ ಫ್ರೆಂಡ್ಸ್ ಇದು.
ಕೆಲವ್ರು ಹೇಳ್ತಾರೆ ಕೈಮಗ್ಗ ಅಲ್ಲಿಂದನೇ ಬರುತ್ತಾ ಅಂಥೇಳಿ, ಆದರೆ ಇದು ಹಂಡ್ರೆಡ್ ಪರ್ಸೆಂಟ್ ಕೈಮಗ್ಗ ಸ್ಯಾರೀಸೇ ಆಗಿದೆ. ರೀಸನಬಲ್ ಪ್ರೈಸಲ್ಲೇ ಸಿಗುತ್ತೆ ನಿಮಗೆ. ಯಾರಾದರೂ ಸ್ಯಾರಿ ತಗೋಬೇಕು ಅಂತ ಅನಿಸಿದರೆ ಸ್ಕ್ರೀನ್ಶಾಟ್ ತಗೊಳ್ಳಿ ಸ್ಯಾರಿದು, ಮೇಲೆ ಕಾಣ್ತಿರೋಂಥ ವಾಟ್ಸಪ್ ನಂಬರಿಗೆ ಶೇರ್ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು one gram gold items, sari items, ಪ್ರತಿಯೊಂದು ನ್ಯೂ ಕಲೆಕ್ಷನ್ಸು ಎಲ್ಲ ಅವೈಲೇಬಲ್ ಇರುತ್ತೆ. ಸೊ ಹಾಗಾಗಿ ನಮ್ಮ ನಂಬರ್ನ ಸೇವ್ ಮಾಡಿಕೊಂಡು ಒಂದು ಸಲ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಕಳಿಸಿ. ಡೈಲಿ ವಾಟ್ಸಪ್ ಸ್ಟೇಟಸಲ್ಲಿ ಅಪ್ಡೇಟ್ ಆಗ್ತಾನೇ ಇರುತ್ತೆ ಫ್ರೆಂಡ್ಸ್. ಈ ನಮ್ಮ ಚಾನಲ್ನ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸ್ಯಾರಿ ಬಗ್ಗೆ ಕಮೆಂಟ್ ಕೊಡಿ ಸ್ನೇಹಿತರೆ, ಆದಷ್ಟು ಶೇರ್ ಮಾಡಿ. Thank you for watching.